Hello guys, welcome back to my YouTube channel. ಇವತ್ತು ನಾನು ನಿಮಗೊಂದು ಹೆಲ್ದಿ ರೆಸಿಪಿನ ತೋರಿಸೋಣ ಅಂತ ಬಂದಿದ್ದೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ಇವತ್ತು ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಒಂದು ಕಟ್ಟು ಸಬ್ಸಿಗೆ ಸೊಪ್ಪು ಮತ್ತು ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊಪ್ಪು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಹೆಸರು ಕಾಳು ಮತ್ತು ತೊಗರಿ ಬೇಳೆ ಸಮ ಪ್ರಮಾಣದಲ್ಲಿ ತೊಗೊಂಡು ತೊಳೆದಿಟ್ಕೊಳ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಇವಾಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Shetty vlogs zero one ಅಂತ ಹೇಳಿ. ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ ತುಂಬ ಇಷ್ಟಪಟ್ಟು ಇಷ್ಟಪಡ್ತೀರಾ. ಹಾಗೆ ನೀವು ಮಾಡಿಕೊಟ್ಟವ್ರಿಗೂ ಅವರು ತುಂಬ ಇಷ್ಟಪಡ್ತಾರೆ. ತುಂಬ ಹೆಲ್ದಿ ಸಾಂಬಾರಿದು. ಸೊಪ್ಪು ಕಾಳು ಇದ್ರ ಜೊತೆ ಮುದ್ದೆ ಕಾಂಬಿನೇಷನ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ಕಾಳನ್ನ ತೊಳೆದಿಟ್ಕೊಂಡು ನಾನು ನೋಡಿ ಇದಕ್ಕೆ ಮೂರು ಗ್ಲಾಸ್ ನೀರು ಹಾಕ್ಬಿಟ್ಟು ಇವಾಗ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರಾ ಅಷ್ಟು. ನಾನು ಇದಕ್ಕೆ ಒಂದೂವರೆ ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಕಡೆ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ನೀಟಾಗಿ ಚಿಕ್ಕದಾಗಿ ನೋಡಿ ಈ ಥರ ಹೆಚ್ಕೊಳ್ಳಿ. ನೀಟಾಗಿ ಹೆಚ್ಕೊಂಡು, ಅಂದರೆ ನಾನು ಒಂದೊಂದು ಕಟ್ಟು ಅಷ್ಟೇ ತೊಗೊಂಡಿರೋದು, ಎರಡು ಕಟ್ಟು. ಮನೇಲಿ ಜಾಸ್ತಿ ಜನ ಇದ್ದಾಗ ಇನ್ನೂ ಒಂದು ಕಟ್ಟೆ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ನೀಟಾಗಿ ಅಂದರೆ ನೋಡಿ ಬೇಳೆ ಎಲ್ಲ ಕುದೀತಾ ಇದೆ. ಕುದಿ ಬಂದಮೇಲೆ ಸೊಪ್ಪು ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ ಹಸಿ ಕಾಳಾದರೆ ಒಂದೇ ಸಲ ಹಾಕ್ಬಿಟ್ಟು ಬೇಯಿಸ್ಬೋದು. ಬಟ್ ಇದು ಒಣಗಿದ ಕಾಳಾಗಿರೋದ್ರಿಂದ ಅದು ಸ್ವಲ್ಪ ಕುದಿ ಬಂದಮೇಲೆ ನೀಟಾಗಿ ಅದು ಸ್ವಲ್ಪ ಬೆಂದಮೇಲೆ ಅದ್ರ ಜೊತೆ ಸೊಪ್ಪು ಹಾಕಿದ್ರೆ ಸೊಪ್ಪಿಗೆ ಏನು ತುಂಬ ಹೊತ್ತು ಬೇಯಿಸ್ಬೇಕು ಅಂತ ಏನಿಲ್ಲ. ನಾನು ಒಂದು ವಿಷಲ್ನ ಹಾಕಿಸ್ತಾ ಇದ್ದೀನಿ. ಒಂದು ವಿಷಲ್ ಹಾಕಿ ಹಾಕಿದ ತಕ್ಷಣ ಇಮ್ಮಿಡಿಯೇಟ್ಲಿ ಆ ವಿಷಲ್ನ ಎತ್ಬಿಡ್ತೀನಿ. ಯಾಕೆಂದರೆ ಎತ್ತಲಿಲ್ಲ ಅಂತ ಹೇಳಿದ್ರೆ ಸಾಮ್ ಸೊಪ್ಪೆಲ್ಲ ಕಲಸೋಗ್ಬಿಡುತ್ತೆ. ಆ ವಿಷಲ್ ಆಗಲಿ, ಇನ್ನೊಂದು ಕಡೆ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಮೆಣಸಿನ್ಕಾಯಿನ ಬೇಯಿಸ್ಕೊಳ್ಬೇಕು. ಈ ಥರ ಬೇಯಿಸ್ಕೊಂಡ್ರೆ ಖಾರ ಖಾರ ಥರ ಸಾಂಬಾರಾಗಲ್ಲ, ನೀಟಾಗಿ ಕುದ್ಬಿಟ್ಟು ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಎರಡು ಈರುಳ್ಳಿ, ಚಿಕ್ಕ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಎರಡು ಬೆಳ್ಳುಳ್ಳಿ ಈರುಳ್ಳಿನ ಈ ಥರ ನೀಟಾಗಿ ಹುರ್ಕೊಳ್ಬೇಕು. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಬಸ್ಸಾರು ಅಂತಂದಮೇಲೆ ಜೀರಿಗೆ ಇರಲೇಬೇಕು. ಜೀರಿಗೆ ಇಲ್ಲ ಅಂತ ಹೇಳಿದ್ರೆ ಅದು ಆ ಟೇಸ್ಟೇ ಬರಲ್ಲ, ಆ ಸ್ಮೆಲ್ಲು ಬರಲ್ಲ, ಘಮ ಘಮ ಅಂತ ಇರುತ್ತೆ ಬಸ್ಸಾರು ಮಾಡಿದ್ರೆ. ಹಾಗಾಗಿ ಅದ್ರ ಜೊತೆ ಜೀರಿಗೆನೂ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ತೊಳೆದಿರೋ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಅಂದರೆ ತುಂಬ ಹಾಕಬಾರ್ದು, ಸ್ವಲ್ಪ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಪ್ಯಾನ್ನಲ್ಲಿ ನಾನು ಎಣ್ಣೆ ಇಟ್ಕೊಂಡು ಏನು ಹುರಿದಿದ್ದೆ ಅದೇ ಪ್ಯಾನ್ನಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಹುರಿದಿರೋ ಪ್ಯಾನಲ್ಲೇ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿ ಇವಾಗ ಈರುಳ್ಳಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಒಗ್ಗರಣೆಗೆ ಬೇಕು ಅಂತ ಹೇಳಿಬಿಟ್ಟು ಒಂದು ಮೂರು ಮೂರು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ದಪ್ಪದಾಗಿರೋ ಮೂರು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಸಾಕು. ರುಚಿಗೆ ಸ್ವಲ್ಪ ಉಪ್ಪು, ಈರುಳ್ಳಿಗೆ ಹತ್ತುವಷ್ಟು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ಏಕೆಂದರೆ ಆಲ್ರೆಡಿ ನಾವು ಕಾಳಿಗೆ ಸೊಪ್ಪಿಗೆ ಉಪ್ಪು ಹಾಕ್ಬಿಟ್ಟಿದ್ದೀವಿ ಬೇಯಿಸ್ಬೇಕಾದ್ರೇ. ಹಾಗಾಗಿ ಇದನ್ನು ನೀಟಾಗಿ ಹುರಿದ್ಬಿಟ್ಟು ಇಟ್ಕೊಳ್ಳೋಣ. ನೋಡಿ, ಬ್ರೌನ್ ಕಲರ್ ಬರೋ ಥರ ನೀಟಾಗಿ ಇದನ್ನು ಇದು ಮಾಡ್ಕೊಳ್ಳಿ. ಈ ಕಡೆ ನೋಡಿದ್ರೆ ಆಲ್ರೆಡಿ ವಿಷಲ್ ಆಗಿದೆ, ಒಂದು ವಿಷಲ್ ಆಗಿ ನೋಡಿ ನಾನು ವಿಷಲ್ ಎತ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಸೊಪ್ಪು ಕಾಳು ಬೆಂದಿದೆ. ಈ ಸೊಪ್ಪು ಕಾಳು ಬೆಂದಿರೋದನ್ನ ಒಂದು ಸೌಟಷ್ಟು, ಒಂದು ಒಂದೂವರೆ ಸೌಟಷ್ಟು ಈಗ ಖಾರಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದರೊಳಗೆ ಹಾಕಬೇಕು. ರುಬ್ಬಕ್ಕೆ ಬಸ್ಸಾರಿಗೆ ಈ ಥರ ಕಾಳು ತೆಗ್ದು ಹಾಕಿದ್ರೇ ಅದು ಸಾಂಬಾರು ಚೆನ್ನಾಗಿ ಆಗೋದು. ಒಂದು ಒಂದೂವರೆ ಸೌಟು ಹಾಕ್ಕೊಂಡು ಇದನ್ನು ನೀಟಾಗಿ ರುಬ್ಕೊಳ್ಳೋಣ. ತುಂಬ ಸಣ್ಣದಾಗಿ ರುಬ್ಕೋಬೇಕು, ದಪ್ಪ ದಪ್ಪದಾಗಿ ರುಬ್ಕೊಬಾರ್ದು. ಇನ್ನೊಂದು ಕಡೆ ತಪ್ಪಲಿ ಇಟ್ಬಿಟ್ಟು ಈ ಕಾ ರುಬ್ಬಿರೋ ಖಾರನ ಹಾಕಿ ಅದರಲ್ಲಿ ನೀರನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಾಕಿ, ತುಂಬ ನೀರೆಲ್ಲ ತೊಳೆದ್ಬಿಟ್ಟು ಹಾಕಿಬಿಡಿ. ಯಾಕೆ ಅಂತಂದರೆ ಸೊಪ್ಪಲ್ಲಿ ಬೇಯಿಸಿರೋ ನೀರೇ ರಸನೇ ಇರುತ್ತೆ, ಅದನ್ನೇ ಯೂಸ್ ಮಾಡಬೇಕು. ಹಾಗಾಗಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಇವಾಗ ನೋಡಿ ಕಾಳು ಬೆಂದಿದೆಯಲ್ಲ, ಅದು ಕಾಳು ಬೆಂದಿರೋ ರಸ ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಖಾರ ಕುದ್ದಿದೆ, ಕುದ್ದಿರೋದಕ್ಕೆ ನೋಡಿ ಈ ನೀರೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಸೋಸ್ಕೊಂಡು ಎತ್ತಿಟ್ಕೊಳ್ಳೋಣ ಕಾಳನ್ನ. ಇನ್ನೊಂದು ಕಡೆ ಕಾಳು ಎತ್ತಿಟ್ಕೊಂಡು ನೋಡಿ ನೀಟಾಗಿ ಸಾಂಬಾರು ಕುದಿ ಬರೋವರೆಗೂ ನೀಟಾಗಿ ಕುದಿಸ್ಬೇಕು. ಇದನ್ನು ಹೆಚ್ಚಾಗಿ ಬಾಣಂತಿಯರಿಗೆ ಕೊಟ್ಟರೆ ತುಂಬ ಎದೆ ಹಾಲು ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಏಕೆ ಅಂತಂದರೆ ಸಬ್ಸಿಗೆ ಸೊಪ್ಪಲ್ಲಿ ಅಂದರೆ ಸಬ್ಬಸಿಗೆ ಸೊಪ್ಪಲ್ಲಿ ಅಂಥ ಗುಣ ಇದೆ, ತುಂಬ ಹಾಲು ಮಗುಗೆ ಸಾಕು ಅನ್ನೋಷ್ಟು ಹೆಲ್ದಿಯಾಗಿ ಹಾಲು ಬರುತ್ತೆ ಅಂತ ಹೇಳಿಬಿಟ್ಟು. ಈಗ ಮೆಂತ್ಯ ಸೊಪ್ಪನ್ನ ಅದ್ರ ಜೊತೆ ಏನಕ್ಕೆ ಆ್ಯಡ್ ಮಾಡಿದೆ ಅಂದರೆ, ಮೆಂತ್ಯ ಸೊಪ್ಪು ಅಂತಂದರೆ ಕೂಲಾಗಿರುತ್ತೆ, ಹಾಗಾಗಿ ಸ್ವಲ್ಪ ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಸಬ್ಸಿಗೆ ಸೊಪ್ಪು ತುಂಬ ಕೊಟ್ಟರೆ ಏನಾಗುತ್ತೆ, ಜಾಸ್ತಿ ಹೀಟ್ ಆಗಿಬಿಡುತ್ತೆ. ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಬರೀ ಮೆಂತ್ಯ ಸೊಪ್ಪೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಕೈ ಬರುತ್ತೆ ಸಾಂಬಾರು, ಕೈ ಬಂದಾಗ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸಬ್ಸಿಗೆ ಸೊಪ್ಪು ಮೆಂತ್ಯ ಸೊಪ್ಪು ಮಿಕ್ಸಲ್ಲಿ ಹಾಕಿರೋದ್ರಿಂದ ಕಾಂಬಿನೇಷನ್ ಈಕ್ವಲ್ ಆಗುತ್ತೆ, ಹಾಗಾಗಿ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದು ಕಡೆ ಒಗ್ಗರಣೆ ಮಾಡಿಟ್ಕೊಂಡಿರೋದನ್ನ ಇದು ಸಾಂಬಾರು ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಅಂದರೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಅರ್ಧ ಹಾಕಿ ಇನ್ನರ್ಧ ಒಗ್ಗರಣೆ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸೌಟ್ ಮಾತ್ರನೇ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಾಂಬಾರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಸಾಂಬಾರು ನೀಟಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಕುದಿಸಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ, ಇಲ್ಲ ಅಂತಂದರೆ ಹಸಿ ಹಸಿ ಆಗಿಬಿಡುತ್ತೆ. ಈ ಸಾಂಬಾರು ಕುದ್ದಾದಮೇಲೆ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿ ಉದುರಿಸ್ಬೇಕು.
ಕಾಯಿ ತುರಿ ಉದುರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗಿನ ಜನ್ರೇಷನ್ ಮಕ್ಕಳಿಗೆಲ್ಲ ಹೇಗೆ ಅಂತ ಹೇಳಿದ್ರೆ, ತರಕಾರಿ ತಿನ್ನಿ ಅಂತಂದರೆ ಸಾಂಬಾರು ತುಂಬ ಅಮ್ಮ ತರಕಾರಿನೇ ತುಂಬಿದೆಯಾ ಅಂತ ಹೇಳಿಬಿಟ್ಟು ತರಕಾರಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಸೊಪ್ಪು ತಿನ್ನೋಕೆ ಇಷ್ಟಪಡಲ್ಲ. ಹಾಗಾಗಿ ಈ ಥರ ಸಾಂಬಾರು ಮಾಡಿಬಿಟ್ಟು ಇವಾಗ ಕಾಳೆಲ್ಲ ಬೇಯಿಸಿ ಸೊಪ್ಪೆಲ್ಲ ನಾವು ಇದ್ರೊಳಗೆ ಹಾಕಿರೋದು ರುಬ್ಬ ರುಬ್ಬಿದ್ದೀವಿ. ಆದರೆ ಆ ಮಕ್ಳಿಗೆ ಗೊತ್ತೇ ಆಗಲ್ಲ ನಾವು ಈ ಥರ ರುಬ್ಬಿಟ್ಟು ಇದ್ರೊಳಗೆ ಹಾಕಿದ್ದೀವಿ ಅಂತ ಹೇಳಿಬಿಟ್ಟು. ಆ ಈ ಥರ ಅಂದರೆ ತಿಳಿ ಸಾರು ಥರ ಅನಿಸುತ್ತೆ. ಈ ಥರ ಸಾಂಬಾರು ತಿಂದಾಗ ಅವ್ರಿಗೂ ಖುಷಿಯಾಗುತ್ತೆ. ಕಾಳು ಸಪ್ರೇಟಾಗಿರುತ್ತೆ, ಸಾಂಬಾರು ಸಪ್ರೇಟಾಗಿರುತ್ತೆ. ಮತ್ತು ಇದನ್ನು ಸಾಂಬಾರು ಕುಡಿಯೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಕಾಯಿ ತುರಿ ಹಾಕ್ಬಿಟ್ಟು ಸಾಂಬಾರಂತೂ ಒಂದು ಕಡೆ ರೆಡಿ ಆಯಿತು. ಮತ್ತು ಕಾಳನ್ನ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಈ ಸೊಪ್ಪು ಕಾಳು, ಇದಕ್ಕೆ ಹಸಿ ಕಾಳು ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಹಸಿ ಕಾಳು ಎಲ್ಲ ಟೈಮಲ್ಲೂ ಅವರೆಕಾಳು, ತಡ್ನಿಕಾಳು ಎಲ್ಲ ಟೈಮಲ್ಲೂ ಸಿಗಲ್ಲ. ಹಾಗಾಗಿ ಸಿಗದೇ ಇರೋ ಟೈಮಲ್ಲಿ ಈ ಥರ ತೊಗರಿಬೇಳೆ, ಹೆಸರುಬೇಳೆ ಎಲ್ಲ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ತೀವಿ. ನೋಡಿ, ಈ ಥರ ಸಾಂ ಈ ಕಾಳನ್ನ ಸಪ್ರೇಟ್ ಮಾಡಿರೋದನ್ನ ನೀಟಾಗಿ ಹಿಂಡ್ಕೊಳ್ಬೇಕು, ರಸ ಎಲ್ಲ ತೆಗಿಬೇಕು. ಹಾಗೆ ರಸ ಹಾಕಿದ್ರೆ ಎಲ್ಲ ಕಲಸಿರೋ ಥರ ಅನಿಸ್ಬಿಡುತ್ತೆ. ಹಾಗಾಗಿ ಡ್ರೈ ಆಗಿರೋ ಥರ ನೀಟಾಗಿ ಕಾಳನ್ನೆಲ್ಲ ಹಿಂಡ್ಕೊಂಡ್ಬಿಟ್ಟು ಈ ಒಗ್ಗರಣೆ ಇನ್ನೇನು ಸಪ್ರೇಟಾಗಿ ಇಟ್ಟಿದ್ದೆ ನೋಡಿ, ಅರ್ಧ ಅದರೊಳಗೆ ಹಾಕಿ ಅರ್ಧ ಇದಕ್ಕೆ ಎತ್ತಿಟ್ಕೊಂಡಿದ್ನಲ್ಲ, ಇದಕ್ಕೆ ಉಳ್ದಿರೋ ಕಾಳನ್ನೆಲ್ಲ ಈಗ ರಸ ಉಳ್ದಿರೋದನ್ನೆಲ್ಲ ಮತ್ತೆ ಸಾಂಬಾರೊಳಗಡೆನೆ ಹಾಕ್ತಾಯಿದ್ದೀನಿ. ಇವಾಗ ಕಾಳನ್ನ ಬಿಸಿ ಮಾಡೋಣ. ಬಿಸಿ ಇದು ಇದ್ರ ಮೇಲೆ ಸ್ವಲ್ಪ ಸೇಮ್ ಕಾಯಿ ತುರಿ ಹಾಕೋಣ. ಇದ್ರ ಮೇಲೆ ಕಾಯಿ ತುರಿ ಹಾಕ್ಬಿಟ್ಟು ನೀಟಾಗಿ ಬಿಸಿ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಬೇಕು, ತುಂಬ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಮಾಡಬೇಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ ಹೇಳಿಬಿಟ್ಟು. ಕಾಳು ಸೊಪ್ಪು ತುಂಬ ಟೈಮ್ ತೊಗೊತಾರೆ ಬಸ್ಸಾರು ಮಾಡ್ಕೊಳ್ಳೋಕ್ಕೆ, ಆ ಥರ ಏನಿಲ್ಲ. ಸೊಪ್ಪೆಲ್ಲ ಬಿಡಿಸಿಟ್ಕೊಂಡ್ರೆ ಫಾಸ್ಟಾಗಿ ಸಾಂಬಾರು ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ಕ್ವಿಕ್ಕಾಗಿ ಆಗೋ ಸಾಂಬಾರು ಇದು. ನಮ್ಮ ಹಳ್ಳಿ ಕಡೆ ಎಲ್ಲ ಸೊಪ್ಪಿನ ಬಸ್ಸಾರು ಮುದ್ದೆ ಅಂತ ಹೇಳಿದ್ರೆ ತುಂಬ ಇಷ್ಟಪಡ್ತಾರೆ. ಬಟ್ ಇವತ್ತು ನಾನು ಮುದ್ದೆ ಮಾಡಿರಲಿಲ್ಲ, ರೈಸ್ ಮಾಡಿದ್ದೆ. ಹಾಗಾಗಿ ರೈಸು ಕಾಳು ಸಾಂಬಾರು. ನನ್ನ ಮಗನಿಗಂತೂ ಈ ಸಾಂಬಾರು ಅಂತಂದರೆ ತುಂಬಾ ಇಷ್ಟಪಡ್ತಾನೆ. ಇದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡು ತಿಂತಾಯಿದ್ರೆ ಅಪ್ಪ ಸ್ವರ್ಗಕ್ಕೆ ಮೂರೇ ಗೇಣು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ರೆಸಿಪಿಗಾಗಿ ಕಮೆಂಟ್ ಮಾಡಿ. ನಿಮ್ಗೆ ಯಾವ ರೆಸಿಪಿ ಬೇಕೋ ಅದನ್ನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. Thank you so much.